ಕಾಂಗ್ರೆಸ್ಸಲ್ಲಿ ದಲಿತರ ಕಿರುಕುಳ ಎಂಥದ್ದು ಕೊಡ್ತಾರೆ, ದಲಿತರನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ ಕಾಂಗ್ರೆಸ್ನಲ್ಲಿ ಅನ್ನೋದು ಅವ್ರು ಅರ್ಥ ಮಾಡ್ಕೊಂಡೇ ಬಂದಿರೋದು. ನಿರಂತರವಾಗಿ ಯಲಹಂಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಲ್ಲಿರೋಂಥ ಮುಖಂಡರುಗಳೆಲ್ಲನೂ ಬಿ ಜೆ ಪಿಗೆ ಬರ್ತಾವ್ರೆ. ಸೀರಿಯಲಾಗಿ ಈಗ ನಿಮ್ಮ ಬಾಯಿಂದನೇ ಕೇಳಿದೆ ನಾನು, ನೀವು ಪ್ರೆಸ್ ನೋಟಲ್ಲಿ ಏನು ಮಾತಾಡಿದ್ದೀರಾ ಅಂತ. ಮೊದಲನೇದಾಗಿ ತಾಳ್ರಿ ಇಬ್ಬರು ಅಪ್ಪಯ್ಯಣ್ಣವರು, ಚೊಕ್ಕನಹಳ್ಳಿ ವೆಂಕಟೇಶ್ ಅವರು, ಕರ್ತನಮಲ್ಲೆ ಸತೀಶ್ ಅವರು, ಈ ಥರ ಅವರೆಲ್ಲರೂ ಸೀನಿಯರ್ ಲೀಡರ್ಸ್ಗಳು, ಒಬ್ಬ ಜೆಡ್ ಪಿ ಮೆಂಬರ್ ಆಗಿದ್ದಂಥವ್ರು, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದಂಥವ್ರು, ಅಂಥವ್ರು ನಿಮ್ಮ ಪಾರ್ಟಿನಲ್ಲಿ ಉಳಿಸ್ಕೊಳಕ್ಕೆ ನಿಮ್ಮ ಕೈಲಿ ಆಗ್ತಾಯಿಲ್ಲ. ಕಾರಣ ನಿಮಗೆ ಗೊತ್ತು, ಯಾವ ರೀತಿ ದಲಿತರನ್ನ ನೀವು ನಡ್ಸ್ಕೊಂತೀರಾ ಅನ್ನೋದು ನೋಡಿ. ಹಾಗಾಗಿ ನಿಮ್ಮ ಪಕ್ಷನ, ನಿಮ್ಮ ಪಕ್ಷದ ರೀತಿ ನೀತಿಗಳು, ಸಿಸ್ಟಮ್ಗಳೆಲ್ಲ ನೋಡಿ ಬೇಜಾರಾಗಿ ನಮ್ಮ ಪಾರ್ಟಿಗೆ ಬರ್ತಾವ್ರೆ. ಇನ್ನೊಂದು ಉದ್ದೇಶ ಏನಂದರೆ, ಜಿಲ್ಲಾ ಪಂಚಾಯಿತಿ ಮೆಂಬರು ಆಗಕ್ಕಿಂತ ಮೊದಲು ವಿಶ್ವನಾಥ್ ಅವರು ಆರ್ ಎಸ್ ಎಸ್ ಅಲ್ಲಿ ಇದ್ಕೊಂಡು ಭಾರತೀಯ ಜನತಾ ಪಾರ್ಟಿನ ಶಾಖೆಗಳು ಮಾಡ್ಕೊಂಡು ಕಟ್ಟಿದಂಥವ್ರು ಅವರು. ಸೈಕಲನ್ನು ತುಳ್ಕೊಂಡು ನಾವೆಲ್ಲ ನೋಡ್ದಂಥ, ನಾವೆಲ್ಲ ಕಣ್ಣಾಗ ನೋಡಿದ್ದೀವಿ. ಆವಾಗ ನಾವು ಕಾಕೋಳ್ ಲಕ್ಕಪ್ಪನವ್ರ ಜೊತೆಗೆ ಇದೇ ಏನು ಮೊನ್ನೆ ಮೀಡಿಯಾದಲ್ಲಿ ಮಾತಾಡಿರೋಂಥ ಕೋಗಿಲು ವೆಂಕಟೇಶ್ ಅವರ ಸ್ವಂತ ಮಾವ ಕಾಕೋಳ್ ಲಕ್ಕಪ್ಪ ಸಮಾಜ ಸೇವಕರು ನಮ್ಮ ಜೊತೆಲಿ ಇದ್ದಂಥವ್ರು. ಅವ್ರಿಗೆ ನಾನು ಜೊತೇಲಿ ಇದ್ದೆ ಅವಾಗ. ಪ್ರಸನ್ನ ಕುಮಾರ್ ಅವರು ಎಮ್ ಎಲ್ ಎ ಆಗಿದ್ದರು. ಇದೇ ಸಿಂಗನಾಯಕನಹಳ್ಳಿ ಜಿಲ್ಲಾ ಪಂಚಾಯತಿನಲ್ಲಿ ಅವರಿಗೆ ಬಿ ಫಾರಂ ಕೊಡಲಿಲ್ಲ. ಯಲಹಂಕದಲ್ಲಿರೋಂಥ ಇನ್ನೊಬ್ಬರನ್ನ ಅವ್ರದೇ ಕಮ್ಯುನಿಟಿ ಆದಂಥವ್ರನ್ನ ಆಯ್ಕೆ ಮಾಡ್ಕೊಂಬಂದು ಅಲ್ಲಿ ಜಿಲ್ಲಾ ಪಂಚಾಯತಿ ಸಿಂಗನಾಯಕನಹಳ್ಳಿಗೆ ನಿಲ್ಲಿಸಿದ್ರು. ಸಿಂಗನಾಯಕನಹಳ್ಳಿಗೆ ಲೋಕಲ್ ಲಕ್ಕಪ್ಪನವ್ರದ್ದು, ಅವರಿಗೆ ಬಿ ಫಾರಂ ಕೊಡಲಿಲ್ಲ, ಅವರಿಗೆ ಟಿಕೆಟು ಕೊಡಲಿಲ್ಲ. ಅಂದರೆ ಅವ್ರಿಗೆ ಎಷ್ಟು ಬೇಜಾರಾಗಿತ್ತು ಅಂತಂದರೆ ಅದು ನನಗೆ ಒಡನಾಟ ಭಾಳ ಹತ್ತಿರವಾಗಿದ್ದೆ. ಅವ್ರು ಹೇಳಿದ್ರು, ವೆಂಕಟೇಶ, ಈ ಕಾಂಗ್ರೆಸ್ಸಲ್ಲಿ ನಮಗೆ ಸ್ಥಾನಮಾನ ಇಲ್ಲ ನೋಡಪ್ಪ, ನಾವಿಲ್ಲಿ ಸಿಂಗನಾಯಕನಹಳ್ಳಿಯಲ್ಲಿ ಇದ್ದೀವಿ, ನಾವಿಲ್ಲಿ ಲೋಕಲಲ್ಲಾಗಿದ್ದೀವಿ, ಪ್ರಸನ್ನ ಕುಮಾರು ನಮಗೆ ಬಿ ಫಾರಂ ಕೊಡಲಿಲ್ಲ, ಹಳಲ್ಸಲ್ಲಿರುವಂಥ ರವಿಗೆ ಬಿ ಫಾರಂ ಕೊಟ್ಟು ಜೆಡ್ ಪಿ ಕೊಟ್ಟು ಇಲ್ಲಿ ನಮ್ಮ ಏರಿಯಾದಲ್ಲಿ ಗೆಲ್ಲಿಸ್ತಾವ್ರೆ, ಇದು ಕಾಂಗ್ರೆಸ್ ಸಂಸ್ಕೃತಿನ ಅಂತಂದಾಗ ಭಾಳ ಬೇಸರ ಮಾಡ್ಕೊಂಡ್ರು. ಯಾರೋ ನಮ್ಮ ಕಾಕೋಳ್ಳು ಲಕ್ಕಪ್ಪನವರು. ನನಗೊಂದು ಮಾತು ಹೇಳಿದ್ರು, ನಾನು ಅವಾಗ ತಾನೇ ಈ ಪಾರ್ಟಿ ಸವಾಸ ಬೇಡ ಅಂತ ನಾನು ಹೇಳ್ದಿಲ್ಲ ಕಣ, ನೀನು ಕೇಳ್ತಾ ಇಲ್ಲ, ನೀನು ಇಲ್ಲಿರೋದು ನೋಡಪ್ಪ, ನೀನೇ ಅರ್ಥ ಮಾಡ್ಕೊಂಡೆ ಇವಾಗ ಅಂತಂದಾಗ ಅವತ್ತು ನಾವು ಸ್ಟಾರ್ಟ್ ಮಾಡಿದ್ವಿ. ಸಪ್ರೇಟ್ ವಿಂಗ್ ಕಟ್ಟಿ, ಒಂದು ಡಿ ಎಸ್ ಎಸ್ ವಿಂಗಲ್ಲಿ ಕಟ್ಟಿ, ಮಾದಿಗರ ನೋವೇ ಕಾಂಗ್ರೆಸ್ ಸಾವು ಅಂತ ಬ್ಯಾನರ್ ಕಟ್ಟಿದ್ವಿ ಕಾಂಗ್ರೆಸ್ ವಿರುದ್ಧ. ಆ ಬ್ಯಾನರ್ ಕಟ್ಟಿ ಎಲ್ಲ ಕಡೆನೂ ಪ್ರಚಾರ ಮಾಡಿ ಆವಾಗ ಕಾಂಗ್ರೆಸ್ ಸೋಲ್ತು ಇಲ್ಲಿ. ಆವಾಗ ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ನಮ್ಮನ್ನೆಲ್ಲ ನೋಡಿ ಅವಾಗಲೇ ಗುರುತಿಸಿ ಒಳ್ಳೆ ಹೋರಾಟಗಾರರು, ಒಳ್ಳೆ ಸಂಘಟನಾತ್ಮಕ ಇರೋರು, ಸಮಾಜ ಸೇವೆ ಮಾಡೋಂಥವ್ರು ಗುರುತಿಸಿ ನಂತರ ಅವ್ರು ಎಮ್ ಎಲ್ ಎ ನಿಂತಾಗ ನಾವು ಲೋಕಲಾಗಿ ಅವ್ರನ್ನ, ಅವ್ರ ಒಡನಾಟ, ಅವ್ರ ಸಂಘಟನೆ ಚತುರತೆ, ಇದನ್ನೆಲ್ಲ ನೋಡಿ ಅವ್ರನ್ನ ಉಳಿಸ್ಕೊಂಡ್ವಿ. ಬರ್ತಾ ಬರ್ತಾ ಕಾಲಕ್ರಮೇಣ ವಿಶ್ವನಾಥ್ ಅವರು ಬೇರೂರ್ಕೊಂಡು ಭಾಳ ಜನಪ್ರಿಯರಾಗಿ ಉಳ್ಕೊಂತವ್ರೆ. ಇದನ್ನು ನೋಡಿ ಕಾಂಗ್ರೆಸ್ನವ್ರು ಸಹಿಸೋಕ್ಕಾಗಲ್ಲ. ಅವ್ರ ವಿರುದ್ಧ ಕ್ಯಾಂಡಿಡೇಟ್ ಹಾಕೋಕ್ಕೆ ನೀವು ಕಾಂಗ್ರೆಸ್ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದೀರಾ ಮನೆ ಮನೆಗೆ. ಯಾರಿದ್ದೀರಾ ವಿಶ್ವನಾಥ್ ಜೊತೆ ನಿಲ್ಲಕ್ಕೆ, ಆಪೋಸಿಟ್ ನಿಲ್ಲಕ್ಕೆ ಯಾರಿದ್ದೀರಾ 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 ಅಂತ ಹುಡುಕ್ತಾ ಇದ್ದೀರಾ. ನಾವೆಲ್ಲ ಕಣ್ಣಾಗ ನೋಡ್ತಾರೆ ಇಂಥದ್ದು ಇದು. ಅವ್ರ ವಿರುದ್ಧ ನಿಲ್ಸೋಂಥ ಕ್ಯಾಂಡಿಡೇಟ್ ನಿಮ್ಮ ಪಾರ್ಟಿನಲ್ಲಿ ಯಾರೂ ಇಲ್ಲ. ಯಾಕಂದರೆ ಅಷ್ಟು ಹೆಸರುವಾಸಿಯಾಗಿದ್ದಾರೆ. ಎಲ್ಲ ವರ್ಗದವರನ್ನು ಸರಿ ಸಮಾನವಾಗಿ ತಗೊಂಡೋಗ್ತಾವ್ರು ಅವರು. ಒಂದೇ ಸಮಾಜಕ್ಕೆ ಅವರು ಪ್ರಾಧಾನ್ಯತೆ ಕೊಡ್ತಾ ಇಲ್ಲ, ಸರಿ ಸಮಾನವಾಗಿ ದಲಿತರಿಗೆ ಪ್ರಾಧಾನ್ಯತೆ. ನೋಡ್ರಿ, ನನಗೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಟ್ಟರು ಕೊಟ್ಟರು ಅಂತದಕ್ಕೆ ನಾನು ಹೇಳ್ತಾ ಇಲ್ಲ. ಎಲ್ರಿಗೂ ತಾಲೂಕ್ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಜನಸಂಖ್ಯೆಗೆ ಅನುಗುಣವಾಗಿ ಏನು ಒಳ ಮೀಸಲಾತಿ ಇದೆ ಅದನ್ನು ಅರ್ಥ ಮಾಡ್ಕೊಂಡು ಆ ರೀತಿಯಲ್ಲಿ ಜನಸಂಖ್ಯೆ ಎಲ್ಲೆಲ್ಲಿದೆ ಆ ರೀತಿಯಲ್ಲಿ ಅವರು ಮೀಸಲಾತಿ ಕೊಟ್ಕೊಂಡು ಹೋಗ್ತಾವ್ರೆ. ಒಳ ಮೀಸಲಾತಿ ವಿಚಾರ ತಗೊಳ್ರಿ, ನೀವು ಮಾಡಿದ್ದೇನು, ಕಾಂಗ್ರೆಸ್ನವ್ರು ಮಾಡಿದ್ದೇನು? ದಲಿತರು ಶಾಶ್ವತ ಓಟ್ ತಗೊಂಡ್ರ, ಅರವತ್ತು ಅರವತ್ತು ಎಪ್ಪತ್ತು ವರ್ಷ ಆಳಿದ್ರ, ದಲಿತರು ಮಾಡಿದ್ದಾದ್ರೂ ಏನು? ಒಳ ಒಳ ಮೀಸಲಾತಿದ್ದು ನರೇಂದ್ರ ಮೋದಿಜಿಯವರು ಹೈದರಾಬಾದ್ ಕಾರ್ಯಕ್ರಮದಲ್ಲಿ ಮುಗಿಸ್ಕೊಂಡು ಕೋರ್ಟಲ್ಲಿ ಐದು ಬೆಂಚು ಇದು ಮಾಡಿಸಿ, ಸೆವೆನ್ ಬೆಂಚಸ್ ಮಾಡಿಸಿ, ಅಲ್ಲಿ ಕೋರ್ಟ್ ಆರ್ಡರ್ ಆದೇಶ ಮಾಡಿದ್ದಾದ್ಮೇಲೂ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಇನ್ನೂ ಆಗಿಲ್ಲ ನಿಮ್ಮಿಂದ. ಮಾಡ್ತೀವಿ ಅಂತ ಹೇಳಿದ್ರೆ ಕ್ಯಾಬಿನೆಟ್ ಡಿಸಿಷನ್ ಆಯಿತು, ಎಲ್ಲ ಆಯಿತು, ಇನ್ನೂ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ ನೀವು ನಿಮ್ಮ ಯೋಗ್ಯತೆಗೆ. ದಲಿತರು ಬೇಕಾ ನಿಮಗೆ? ದಲಿತರು ಇವತ್ತೆಲ್ಲ ನಾಳೆ ದಲಿತರು ನಿಮ್ಮನ್ನು ಈಗಾಗಲೇ ಸೆಂಟ್ರಲಲ್ಲಿ ಭಾರತ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟಲ್ಲಿ ಛೀ ತೂ ಅಂತ ಉಗಿದು ದಲಿತರು ನಿಮ್ಮನ್ನು ದೂರ ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ ಅಂದರೆ ದಲಿತರನ್ನ ನೀವು ಹೆಂಗೆ ನಡೆಸ್ಕೊಳ್ತೀರೋ ಒಂದು ಆಧಾರ ಇಟ್ಕೊಂಡು ನಿಮ್ಮನ್ನು ದೂರ ಇಡ್ತಾವ್ರೆ. ಉದಾಹರಣೆ, ಇಡೀ ದೇಶಕ್ಕೆ ಮೆಂಬರ್ಶಿಪ್ಪಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಮಾಡಿರೋದು ನಂಬರ್ ಒನ್, ರಾಜ್ಯಕ್ಕೆ ನಂಬರ್ ಒನ್ ಯಲಹಂಕ ಕ್ಷೇತ್ರ. ಯಾಕೆ ನಾವು ಇವ್ರನ್ನ ಒಪ್ಕೊತಾ ಇದ್ದೀವಿ? ನೀವೇನು ನೀವೇನು ನಮಗೆ ಕೆಲಸಗಳು ಮಾಡಿಕೊಟ್ಟಿದ್ದೀರಾ, ಜನ ಬಡ ಜನರ ಕೈಯಲ್ಲಿ ಹಿಡ್ದಿದ್ದೀರಾ, ಇವ್ರು ಹೆಂಗೆ ಹಿಡಿತಾರೆ? ನಾವು ಒಂದು ತಕ್ಕಡಿ ಇಟ್ಕೊಂಡಿದ್ದೀವಿ, ನೋಡ್ತಾ ಇದ್ದೀವಿ ತಕ್ಕಡಿಲಿ ಯಾರು ಹೆಂಗೆ ಕೆಲಸ ಮಾಡ್ತಾರೆ ಅಂತ. ಅದರ ಆಧಾರದ ಮೇಲೆ ವಿಶ್ವನಾಥ್ ಅವರು ಉಳ್ಕೊಂತಾವ್ರೆ. ನೀವು ಕಾಂಗ್ರೆಸ್ ಲೀಡ್ರುಗಳು ಅಲ್ಲೇನೂ ಮಾಡೋಕ್ಕಾಗ್ದಿಲ್ದಿರ ಯಾರೋ ಕರೆದು ನಿಮ್ಮನ್ನು ಕರೆದ್ಬಿಟ್ಟು ಮೀಡಿಯಾ ಕೊಟ್ಬಿಟ್ಟು ಮಾತಾಡ್ಬಿಟ್ರು ಅಂದರೆ ಯಾರು ಕೇಳ್ತಾರೆ? ಸತ್ಯಕ್ಕೆ ದೂರವಾದ ಮಾತು. ನನ್ನ ಮೇಲೆ ಕೇಸ್ ಹಾಕಿತ್ತು ಅಂತ ನೀನು ಹೇಳ್ತಾ ಇದ್ದೀರಾ, ಯಾವ ಕೇಸ್ ಆಗಿದೆ ನನ್ನ ಮೇಲೆ? ಕಾಂಗ್ರೆಸ್ ಲೀಡ್ರುಗಳು ಆರೋಪ ಹೊರಿಸಿ ಒಂದು ಇದಕ್ಕೆ ಸಿಕ್ಕಿಸಿ ಅವ್ರನ್ನ ರಾಜಕೀಯದಲ್ಲಿ ಮುಗಿಸ್ಬೇಕಾದಂಥ ಕಾಂಗ್ರೆಸ್ ಲೀಡರ್ಗಳು ತೀರ್ಮಾನ ಮಾಡಿರೋಂಥದ್ದಕ್ಕೆ ವಿಶ್ವನಾಥ್ ಏನು ಮಾಡೋಕ್ಕೆ ಸಾಧ್ಯ ಆಗ್ತದೆ? ಅದು ಇದೆಲ್ಲ ಸುಳ್ಳು ಬೋಗಸ್ ಅಂತ ಗೊತ್ತಾಯಿತು. ಯಾವುದು ಕೇಸು ಇಲ್ಲ, ಯಾವ ಎಫ್ I ಆರು ಇಲ್ಲ, ಏನೂ ಇಲ್ಲ. ಶೋಭಾ ಕರಂದ್ಲಾಜೆ ಅವ್ರು ನಮ್ಮ ಮೇಲೆ ಎಲ್ಲಿ ಕಂಪ್ಲೇಂಟ್ ಕೊಡೋಕ್ಕಾಗ್ತಾರೆ? ಅವ್ರು ನಮ್ಮ ಪಾರ್ಟಿಯವರು, ಎಲ್ಲಿ ಕೊಡೋಕ್ಕಾಗ್ತದೆ? ಇದೆಲ್ಲ ಸುಳ್ಳು, ಸತ್ಯಕ್ಕೆ ದೂರವಾದ ಮಾತು. ವೆಂಕಟೇಶ್ಗೆ ಹೇಳ್ತೀನಿ ನಾನು, ನೀನೇನಾದ್ರೂ ಯಲಹಂಕ ಕ್ಷೇತ್ರದಲ್ಲಿ ನೆಕ್ಸ್ಟ್ ಬರೋಂಥ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತಿಗಾಗಲಿ ತಾಲೂಕ್ ಪಂಚಾಯತಿ ನಿಲ್ ಗೆದ್ದು ತೋರಿಸ್ರಿ. ಆಮೇಲೆ ಅದೇ ಮಂಜು ಅವ್ರಿಗೂ ಸಹ ಹೇಳ್ತೀನಿ, ನಿಜವಾಗಿ ನೀನು ನಿಲ್ ನಿಜವಾಗಿ ನಮ್ಮ ಕ್ಷೇತ್ರದಲ್ಲಿ ನಿಂತು ಗೆದ್ದು ತೋರಿಸ್ರಿ. ನಾವು ಬಿ ಜೆ ಪಿ ಲೀಡ್ರುಗಳು ಹೆಂಗೆ ಗೆದ್ದು ನಿಮ್ಮ ವಿರುದ್ಧ ನಾವು ಗೆಲ್ತೀವಿ ಅನ್ನೋದು ನೋಡ್ರಿ. ಶಾಶ್ವತವಾಗಿ ಬಡವ್ರ ಮನಸ್ಸಲ್ಲಿ ಉಳ್ಕೊಬೇಕ್ರಿ. ವಿಶ್ವನಾಥ್ ಅವ್ರಿಗೆ ಒಬ್ಬ ಕೂಲಿ ಮಾಡ್ಕೊಂಡು ಗುಡಿಸ್ಲಲ್ಲಿರೋ ಒಬ್ಬ ಮದುವೆ, ಮಕ್ಕಳ ಮದುವೆ, ನಾಮಕರಣ, ಅವ್ರ ಮನೆ ಸತ್ತಿದ್ದೇನಾದರೂ ಒಂದು ತಿಥಿ ಕಾರ್ಡ್ ಏನಾದರೂ ಕೊಟ್ಟರೆ, ನಾಮಕರಣದ್ದು ಮದುವೆ ಕಾರ್ಡ್ ಕೊಟ್ಟರೆ ಅವ್ರ ಮನೆಗೆ ವಾಲಂಟಿಯರ್ಗೆ ಹೋಗ್ತಾರೆ, ಹೋಗಿ ಬರ್ತಾರೆ. ಅವ್ರ ಸಂಬಂಧಿಕರೆಲ್ಲ ಅಲ್ಲಿ ಸಾವಲ್ಲಿ ಸೇರಿರ್ತಾರೆ. ಆ ಸಾವಲ್ಲಿ ಸೇರಿರೋದನ್ನ ವಿಶ್ವನಾಥ್ ಹೋಗಲ್ಲಿ ಒಂದು ಹಾರ ಹಾಕಿ ಮಾತಾಡ್ಸಿದ್ರೆ ಇಡೀ ಅವ್ರ ಕುಟುಂಬ ಅವ್ರ ಪರವಾಗಿ ನಿಲ್ತಾರ್ರಿ. ನೀವು ಬರ್ತೀರೇನ್ರಿ? ಒಂದು ಮದುವೆಗೆ ಬರ್ತೀರೇನ್ರಿ? ಒಂದು ಒಂದು ಕಾರ್ಯಕ್ರಮಕ್ಕೆ ಬರ್ತೀರೇನ್ರಿ? ದಲಿತರ ಕಾರ್ಯಕ್ರಮಕ್ಕೆ ನೀವು ಎಮ್ ಎಲ್ ಎ ಮಂತ್ರಿಗಳಾಗಿರ್ಬೋದು, ಕೆ ಎಚ್ ಮುನಿಯಪ್ಪರಾಗಿರ್ಬೋದು, ಕಾಂಗ್ರೆಸ್ ಮಂತ್ರಿಗಳು ಏನು ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಮತ್ತು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿರ್ಬೋದು, ನೀವೆಲ್ಲ ಯಾರನ್ನ ದಲಿತರು ಬಡವ್ರ ಮದುವೆಗೆ ಹೋಗಿರೋದು ನಾವು ನೋಡಿದ್ದೀವ? ಬಡವ್ರ ಮದುವೆಗೆ, ಅದು ಸ್ಟ್ಯಾಂಡರ್ಡ್ ಲೀಡ್ರುಗಳು, ಏನೋ ಸ್ಟೇಟ್ ಲೀಡ್ರುಗಳು, ಇಂಟರ್ನ್ಯಾಷನಲ್ ಲೀಡ್ರುಗಳು ಅನ್ನೋರ ಮದುವೆಗೆ ಮಾತ್ರ ನೀವು ಹೋಗಿರೋದು. ಆದರೆ ವಿಶ್ವನಾಥ್ ಹಂಗಲ್ಲ ರೀ. ಒಬ್ಬ ಬಡವನೊಬ್ಬ ಕಾರ್ಯಕರ್ತನ ಮದುವೆಗೆ ಮನೇಲಿ ಏನಿದೆ ಅನ್ನೋದನ್ನ ಹೋಗಿ ನೋಡ್ಬಿಟ್ಟು ವಿಚಾರಿಸ್ಬಿಟ್ಟು ಬರ್ತಾರೆ ರೀ. ಅದು ರೀ ನಿಜ ಸೋಷಿಯಲ್ ವರ್ಕು ಅಂತಂದರೆ. ನೋಡ್ರಿ, ಹನ್ನೆರಡರಿಂದ ಹದಿನೈದು ಸಾವಿರ ಸೈಟ್ಗಳು ಕೊಟ್ಟಿದ್ದಾರೆ. ಯಾವುದನ್ನೇ ಕೊಡ್ಬೋದು, ಯಾರೇ ಕೊಡ್ಬೋದು, ಕೊಡೋ ಅಂಥ ಹೃದಯವಂತಿಕೆ ಇರಬೇಕಲ್ಲ ನಿಮ್ಮ ಪಾರ್ಟಿಯವ್ರಿಗೆ. ಅದು ಏನೋ ಸರ್ಕಾರದಿಂದ ಕೊಟ್ಟಿರೋದು, ಸರ್ಕಾರದಿಂದ ಅನುದಾನ ಬರ್ತದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ತರೋ ಅಂಥ ಚಾಕಚಕ್ಯತೆ ಇರ್ಬೇಕಪ್ಪ. ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಈಗ ನಿಮ್ಮದೇ ಸರ್ಕಾರ ಐತಲ್ಲ, ಈಗ ನೀವು ಎಲ್ಲಾದರೂ ಯಲಹಂಕ ಕ್ಷೇತ್ರಕ್ಕೆ ತಂದು ಹಾಕಿ ನೋಡೋಣ, ಒಂದು ನೂರು ಕೋಟಿ, ಒಂದು ಕೋಟಿ ತಂದು ಎಲ್ಲೂ ಒಂದು ಪಂಚಾಯತಿನಲ್ಲಿ ಕೆಲಸ ಮಾಡಿಲ್ವಲ್ಲ ನೀವು, ಯಾಕೆ ಮಾಡೋಕ್ಕಾಗಲ್ವಾ? ಈ ಕ್ಷೇತ್ರದಲ್ಲಿ ಜವಾಬ್ದಾರಿ ವಹಿಸ್ಕೊಂಡಿರೋಂಥವ್ರು ಲೀಡರ್ಗಳು ನೀವೆಲ್ಲನೂ. ಯಾಕೆ ಇದೇ ಮಂಜು ಇದಾರಲ್ಲ, ಅದೇ ಮಂಜು ಅರಕೆರೆ ಪಂಚಾಯತಿನಲ್ಲಿ, ಈ ಅರಕೆರೆ ಪಂಚಾಯತಿಗೆ ಹೋಗಲಿ ಎಲ್ಲರೂ ಒಂದು ಕೋಟಿ ತಂದು ಕೆಲಸ ಮಾಡಿಸಿ ನಮ್ಮ ಕಾಂಗ್ರೆಸ್ ಅಸ್ತಿತ್ವ ಉಳಿಸ್ರಪ್ಪ ಅಂತೇಳಿ ವರ್ಕ್ ಮಾಡಿದ್ದೀರಾ ನೀವು ಮಂಜುನಾಥ್ ಅವರೇ? ಇಲ್ವಲ್ಲ. ಬಿ ಜೆ ಪಿ ಬಗ್ಗೆ ಮಾತಾಡ್ತೀರಲ್ಲ ನೀವು, ತೋರಿಸಿ. ಎಲ್ಲಿ ಯಾರನ್ನ ಒಂದು ಹತ್ತು ಹಕ್ಕುಪತ್ರ ಕೊಡಿಸಿದ್ದೀರಾ, ಒಂದು ಇದು ಕೊಡಿಸಿದ್ದೀರಾ? ಬರ್ರಿ, ನಮ್ಮಲ್ಲಿರೋಂಥ ಸರ್ಕಾರಿ ಜಾಗಗಳೆಲ್ಲನೂ ಪ್ರತಿಯೊಂದೂ ಆಶ್ರಯ ಕಮಿಟಿ ಆಶ್ರಯ ಕೊಟ್ಟಿದ್ದಾರೆ. ಆಶ್ರಯ ಕೊಟ್ಬಿಟ್ಟು ಮನೆ ಕಟ್ಟಿಸ್ತಾರೆ. ವಿಶ್ವನಾಥ್ ಅವರು ಪ್ರತಿ ಸಭೆಯಲ್ಲಿ ಹೇಳ್ತಾರೆ, ಎಲ್ಲ ಅರ್ಜಿ ಹಾಕೊಳ್ರಿ, ಲೋಕಲರು ಮನೆಗಿರೋರು ಯಾರು ಅಂತೇಳಿ ಪ್ರತಿ ಮೀಟಿಂಗಲ್ಲಿ ಹೇಳ್ತಾರೆ ನಮಗೆ, ಹಾಕ್ಕೊಳ್ರಿ, ನೈಂಟಿ ಫೋರ್ ಸಿಗೆ ಹಾಕ್ಕೊಳ್ರಿ, ಯಾರು ಯಾರು ನಿರ್ಗತಿಕರು, ಯಾರು ಮನೆ ಇಲ್ವಾ ಅವ್ರು ಮಾಡ್ಕೊಳ್ರಿ ಅಂತೇಳಿ ಅವ್ರ ಬಾಯಲ್ಲಿ ಬರ್ತಾಯಿದ್ರು. ನಾವೆಲ್ಲ ಭಾಳ ನಿಖರವಾಗಿ ಭಾಳ ಹತ್ತಿರವಾಗಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಶಾಸಕರನ್ನ ಎಂಥವ್ರು ಅಂತ. ಅದಕ್ಕೆ ಶಾಸಕರು ಶಾಶ್ವತ ಉಳ್ಕೊಂತವ್ರೆ, ಆದರೆ ನೀವು ಉಳ್ಕೊಳಕ್ಕಾಗಲ್ಲ. ನೀವು ಉಳ್ಕೊಳಕ್ಕೆ ಎಲ್ಲೂ ದಾರಿನೇ ಸಿಗ್ತಾ ಇಲ್ಲ. ಅಲ್ಲಿ ದಲಿತರು ಒಬ್ಬ ದಲಿತರು ಉಳ್ಕೊಳಕ್ಕಾಗಿಲ್ವಲ್ಲ.
ಈಗ ಹೆಂಗೋ ಕೋಗಿಲು ವೆಂಕಟೇಶ್ನ ಲಕ್ಕಪ್ಪ ಅವ್ರ ಹೆಸ್ರ ಮೇಲೆ ಕೋಗಿಲು ವೆಂಕಟೇಶ್ಗೆ ಜಿಲ್ಲಾ ಸಮಿತಿನಲ್ಲಿ ಅವ್ರನ್ನ ಎಸ್ ಸಿ ಮೋರ್ಚಾದಲ್ಲಿ ಮಾಡಿ ಮಾಡ್ಕೊಂಡಿದ್ದೀರ. ಅದು ಲಕ್ಕಪ್ಪನವ್ರ ಹೆಸರು ಇದ್ದಿದ್ದಕ್ಕೆ ಕೆ ಎಚ್ ಮುನಿಯಪ್ಪ ಅವ್ರು ನಿರಂತರವಾಗಿ ಸಂಪರ್ಕ ಇರೋದ್ರಿಂದ ನೀನಾಗಿದೆಯಾ, ಇಲ್ಲ ಅಂದರೆ ನಿನಗೆ ಅದು ಸಹ ಸಿಗ್ತಾ ಇರಲಿಲ್ಲ. ನಮ್ಮಲ್ಲಿ ಯಾವ ಯಾವ ಮಟ್ಟಕ್ಕೆ ಹೋಗಿದ್ದಾರೆ, ಎಮ್ ಎಲ್ ಸಿಗಳು ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ ನಮ್ಮಲ್ಲಿ. ನಿಮ್ಮಲ್ಲಿ ಏನಿಲ್ಲ, ಮಾಡಿದವರೆಲ್ಲನೂ ನಿರ್ನಾಮ, ಸೋಷಿಯಲ್ ಸರ್ವೀಸ್ ಅನ್ನೋದೇ ಇಲ್ಲ, ಇಷ್ಟಾಗಿದೆ. ಏನಕ್ಕೆ ನಮ್ಮ ಬಗ್ಗೆ ಎಲ್ಲ ಮಾತಾಡ್ತೀರಾ ನೀವು? ಏನು ಗೊತ್ತಿದೆ ಅಂತ ಮಾತಾಡ್ತೀರಾ ನೀವು? ಕಾಂಗ್ರೆಸ್ ಲೀಡರ್ಗಳು ಪಿಳ್ಳಿ ಆಗ್ಬೋದು, ಆ ಪಿಳ್ಳಿ ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟಿಗೆ ಟಿಕೆಟ್ ಕೇಳೋಕೆ ಬಂದಾಗ ನೀವು ನಡ್ಕೊಂಡು ರೀತಿ ಅಂತದ್ದು ನೋಡಿದೆ ನೋಡಿ, ಅದನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿನಲ್ಲಿ ವರ್ಕ್ ಮಾಡ್ಕೊಂಡು ಬಂದ ಆತ, ಆತನ್ನು ಸಹ ಉಳಿಸ್ಕೊಳಕ್ಕಾಗಿಲ್ಲ ನಿಮ್ಮಿಂದ. ಇನ್ನು ಕೆಲವೇ ಮುಖಂಡರುಗಳು ಒಂದೊಂದು ಊರಿಗೆ ಒಬ್ಬೊಬ್ಬನು ಇಬ್ಬಿಬ್ಬರು ಇರೋದು ಕಷ್ಟ ಅದೇ ಕಾಂಗ್ರೆಸ್ಸಲ್ಲಿ. ನೂರಕ್ಕೆ ತೊಂಬತ್ತು ಭಾಗ ಯಲಹಂಕ ಕ್ಷೇತ್ರದಲ್ಲಿ ಬಿ ಜೆ ಪಿ ಕಾಲೋನಿಗಳಿದ್ದಾವೆ. ಕಾಲೋನಿಗಳು ತೊಂಬತ್ತು ಭಾಗ ಇದೆ ಬಿ ಜೆ ಪಿ, ಹತ್ತು ಭಾಗನೂ ಸಿಗೋದು ಕಷ್ಟ. ಯಾಕಂದರೆ ಎಲ್ಲ ವಿದ್ಯಾವಂತರು, ತಿಳುವಳಿಕೆ ಇರೋರು, ಲೀಡರ್ಸ್ಗಳೇ ಎಲ್ಲನೂ. ನಾವು ಪ್ರತಿ ಕಾಲೋನಿಗಳು ಟೂರ್ ಮಾಡ್ತೀವಿ, ಎಲ್ಲರನ್ನೂ ಆರ್ಗನೈಸ್ ಮಾಡಿ ರೆಡಿ ಮಾಡಿ ನಿಲ್ಲಿಸ್ತೀವಿ. ಯಾವುದೇ ಕ್ಯಾಟ್ ಯಾವುದೇ ಯಾವುದೇ ಕ್ಯಾಟಗರಿ ಬಂದ್ರೂ ಏನೇ ಬಂದ್ರೂ ನಮ್ಮ ಲೀಡರ್ಗಳೆಲ್ಲ ಉಳ್ಕೊಂತಾರೆ.